ದೇವರು ಎಲ್ಲಾ ಕೇಡುಗಳಿಂದಲೂ ರಕ್ಷಿಸಬೇಕೆಂದು ಪ್ರಾರ್ಥಿಸುವುದು ಪ್ರಾರ್ಥನೆಗಳು. ಪರಿಶುದ್ಧನಾದ ದೇವರೇ, ಪಾಪಿಯಾದ ನನ್ನನ್ನು ಕರುಣಿಸು, ನನ್ನ ಎಲ್ಲ ಪಾಪಗಳಿಂದ ನನ್ನನ್ನು ಬಿಡಿಸು. ದೇವರೇ, ನನ್ನನ್ನು ಎಲ್ಲ ಕೇಡುಗಳಿಂದಲೂ ನನ್ನನ್ನು ರಕ್ಷಿಸು. ಯೇಸಪ್ಪ ದೇವರೇ, ನನಗೆ ಒಂದು ತಿಳಿದೆ ಒಂದು ತಿಳಿಯಲ್ಲ. ನಾನು ನಿನ್ನ ಬಿಟ್ಟು ಎಲ್ಲಿಗೆ ಹೋಗಲಿ ದೇವರೇ? ನಾನು ನನ್ನ ಅಣ್ಣ ತಮ್ಮಂದಿರಿಗೆ ಹೀರನಂತಾದೆನು, ಒಡ ಹುಟ್ಟಿದವರಿಗೆ ಪರಕೀಯನಂತಿದ್ದೇನೆ. ಕುಡಿಕರು ನನ್ನ ವಿಷಯ ಹಾಡಿ ಗೇಲಿ ಮಾಡುತ್ತಾರೆ, ಅವನಿಗೆ ದೇವರಿಂದ ಸಹಾಯವು ಆಗುವುದೇ ಇಲ್ಲವೆಂದು. ದೇವರೇ, ನಾನು ಊರು ಬಾಗಲಲ್ಲಿ ಕೂತುಕೊಳ್ಳುವವರ ಆಡಿಕೆಗೆ ಗುರಿಯಾಗಿದ್ದೇನೆ. ದೇವರೇ, ನನ್ನ ವಿಷಯದಲ್ಲಿ ನನ್ನ ನೆರೆಯವರು ನನ್ನನ್ನು ನಿಂದಿಸುತ್ತಾರೆ. ನಾನು ಹೋಗುವ ದಾರಿಯನ್ನು ಕಂಡು ನನ್ನನ್ನು ಓರೆಯಾಗಿ ಹೋಗುತ್ತಾರೆ. ನೀನಾದರೂ ನನ್ನನ್ನು ಸ್ಥಿರಪಡಿಸು, ನನ್ನನ್ನು ತೊರೆಯದಿರು. ದೇವರೇ, ನಾನು ತುಂಬ ಬಡವ, ತಲೆ ಇಡುವಷ್ಟು ನಮಗೆ ಸ್ಥಳ ಮನೆಯಲ್ಲಿ ದೇವರೇ ಒಂದು ಒಳ್ಳೆಯ ಹೊಲ ಇಲ್ಲ ದೇವರೇ, ನಾವು ತುಂಬ ಬಡವರಿದ್ದೀನಿ. ಯೇಸಪ್ಪ, ನಮ್ಮನ್ನು ನೀನೇ ದಾರಿ ತೋರಿಸು. ದೇವರೇ, ನಿನ್ನ ವಾಕ್ಯ ಹೇಳುತ್ತೆ, ಎಲೈ ಕಷ್ಟಪಡುವವರೇ, ಹೊರೆ ಹೊತ್ತವರೇ, ನೀವೆಲ್ಲರೂ ನನ್ನ ಬಳಿಗೆ ಬನ್ನಿರಿ, ನಾನು ನಿಮಗೆ ವಿಶ್ರಾಂತಿಯನ್ನು ಕೊಡುವೆನು ಎಂದು ಹೇಳಿದೆಯಲ್ಲ ಸ್ವಾಮಿ. ಕಷ್ಟ ಕಾಲದಲ್ಲಿ ನನಗೆ ಮೊರೆ ಇಡಿರಿ, ಬಿಡಿಸುವೆನು, ಆಗ ನನ್ನನ್ನು ಕೊಂಡಾಡುವಿರಿ. ದೇವರೇ, ನನಗೆ ಜ್ಞಾನವನ್ನು ಕೊಡು, ಹೇಗೋ ನನ್ನ ಚಿತ್ತದಂತಾಗದೆ ನಿನ್ನ ಚಿತ್ತದಂತೆ ನನಗಾಗಲಿ. ಆಮೇನ್.